ದಾವಣಗೆರೆಯ ತುಂಗಭದ್ರಾ ನದಿಯಲ್ಲಿ ಎಗ್ಗಿಲ್ಲದೆ ನಡೀತಿದೆ ಮರಳು ದಂಧೆ. ಇದರ ಬಗ್ಗೆ ಶಾಸಕರಾದ ಹರೀಶ್ ಅವರು ಕೂಡ ಮಾತನಾಡಿದ್ದಾರೆ. ಗಣಿ ಮತ್ತು ಭೂವಿಜ್ಞಾನ ಸಚಿವರಾದ ಮಲ್ಲಿಕಾರ್ಜುನ್ ಅವರು ಇದರ ಬಗ್ಗೆ ಏನು ಕೇರ್ ತಗೊಂಡಿಲ್ಲ. ಆದ ಕಾರಣ ಇದು ಮರಳುಗಾರಿಕೆಯನ್ನು ಆದಷ್ಟು ಬೇಗ ತನಿಖೆ ಮಾಡಿ ಎಂದು ಹೇಳಿದರು. ಹಾಗೆ ನಮ್ಮ ಚಾನೆಲ್ ದೇವರ ಮಕ್ಕಳು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಂತ ಆದರೆ ಬೇರೆಯವರ ಹೆಸರಿನಲ್ಲಿದೆ. ಇಲ್ಲಿ ಬಹಳಷ್ಟು ಜಮೀನುಗಳು ಅವ್ರು ಖರೀದಿ ಮಾಡಿ ಹೆಚ್ಚು ಜಮೀನನ್ನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಲ್ಲ ಅನ್ನೋ ಕಾರಣದಿಂದ ಬೇರೆ ಅವರ ಹೆಸರಿಗೆ ಬಿಟ್ಟಿದ್ದಾರೆ. ಇಲ್ಲ ಯಾವ್ದಾವ್ದೋ ಹೆಸರು, ಅವ್ರನ್ನ ಹುಡುಕಿದ್ರು ಸಿಗಲ್ಲ, ಆ ರೀತಿ ಬಿಟ್ಟಿದ್ದಾರೆ. ನಾನು ಹೇಳಲಿಕ್ಕೆ 4-5 ದಿನ ಆಯ್ತು. ಈ ಕಾನೂನಿನ ಪ್ರಕಾರ ಯಾವ ಜಮೀನಿನಲ್ಲಿ ಮರಳು ಶೇಖರಣೆ ಆಗ್ತದೆ ಅವನಿಗೆ ಮರಳಿನ 5 ಪಟ್ಟು ದಂಡ ವಸೂಲಿ ಮಾಡಬೇಕು, ಅವನ ಮೇಲೆ FIR ಆಗಬೇಕು. ಇದು ಲ್ಯಾಂಡು ಅವ್ರದೇ, ಆದ್ರೆ ಬೇರೆಯವ್ರ ಹೆಸರಲ್ಲಿದೆ, ಬೇರೆಯವ್ರ ಹೆಸರಲ್ಲಿದೆ. ಈಗ ತಕ್ಷಣ ಅಧಿಕಾರಿಗಳು ಈ ಜಮೀನು ಯಾರ ಹೆಸರಿಗಿದೆ ಅವನಿಗೆ ಅರೆಸ್ಟ್ ಮಾಡಬೇಕು, ಈ ಮರಳನ್ನ ಸೀಸ್ ಮಾಡಬೇಕು.